ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to ರೈತನ ಹೆಂಡತಿ ಚಾನಲ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನೋಡಿ, ಯಾರನ್ನು ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ನಿಮ್ಮಲ್ಲಿ ಕೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ನೋಡಿ, ನೀವು ತಮ್ಮನೇಲಿ ನೋಡಿದರೆ ಗೊತ್ತಾಗಿರ್ಬೋದು ನಾನು ಇವತ್ತು ಯಾವ ವಿಡಿಯೋ ಬಗ್ಗೆ ಹೇಳ್ತಾ ಇದ್ದೀನಿ, ಯಾವ ವಿಷಯದ ಬಗ್ಗೆ ಅಂತ. ನಾನು ನಿಮ್ಗೆ ಇವತ್ತು ಹೇಳ್ತಾ ಇರೋವಂಥದ್ದು ಅಂದರೆ ನನ್ನ ಒಂದು ಕಿರು ಪರಿಚಯವನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ನನ್ನ ಹೆಸರು ಬಂದುಬಿಟ್ಟು ಪ್ರಭಾವತಿ ಅಂತ. ನಮ್ಮ ಮನೆಯವರ ಹೆಸರು ಹೆಸರು ಬಾಬುಗೌಡ ಅಂತ. ನಮ್ಮ ಅಡ್ರೆಸ್ ಕರ್ಕನಗೌಡ್ರ ಅಂತ. ನಾವು ಗದಗ ಡಿಸ್ಟಿಕ್ ರೋಣ ತಾಲೂಕಿನಲ್ಲಿ, ರೋಣ ತಾಲೂಕು ತಾಲೂಕಿನ ಒಂದು ಸಣ್ಣ ಹಳ್ಳಿಯಲ್ಲಿ ಇರುವಂಥದ್ದು ನಮ್ಮ ಮೇಲ್ಮಠ ಅಂತ ನಮ್ಮ ಒಂದು ಊರು. ಈ ಊರಲ್ಲಿ ನಾವು ವಾಸವಾಗಿದ್ದೇವೆ. ನಾವು ಇಲ್ಲೇ ಇರುವಂಥವ್ರು. ಮೇನಾಗಿ ನೋಡಿ, ನಾನು ಒಂದು ಇದನ್ನು ಮಾಹಿತಿಯನ್ನು ನಿಮ್ಗೊಂದು ಹೇಳಿ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ ನಿಮ್ಮಲ್ಲಿ. ಏನಪ್ಪ ಅಂತಂದರೆ, ಯೂಟ್ಯೂಬ್ ಮಾಡಲಿಕ್ಕೆ ಎಷ್ಟೋ ಜನ ಯಾಕೆ ಯೂಟ್ಯೂಬ್ ಮಾಡಿದ್ರಿ, ಎದ್ರ ಸಂಬಂಧ ಮಾಡಿದ್ರಿ, ಏನೋ ಒಂದು ಕಾರಣ ಎಲ್ಲರೂ ಕೇಳ್ತಾ ಇರ್ತಾರೆ. ಅವ್ರಿಗಾಗಿ ಒಂದು ಈ ಒಂದು ಮಾಹಿತಿ ಅಂತ ಹೇಳ್ತೀನಿ. ನೋಡಿ, ನನಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಲಿಕ್ಕೆ ಕಾರಣ ಏನಪ್ಪ ಅಂತಂದರೆ, ನನಗೆ ಯೂಟ್ಯೂಬಲ್ಲಿ ದುಡ್ಡನ್ನು ದುಡಿಬೇಕು ಅಥವಾ ಬೇರೆ ಇನ್ಯಾವುದೋ ಮಾಡಬೇಕು, ಏನೋ ಒಂದು ಇದು ಮಾಡಬೇಕು ಅನ್ನುವಂಥ ಆಸೆ ಅಂತೂ ಇಲ್ಲ. ಅದು ಸ ಎಷ್ಟು ಮಿಲಿಯನ್ಗಟ್ಟಲೆ ಸಬ್ಸ್ಕ್ರೈಬರ್ ಮಾಡಿಸ್ಬೇಕು, ತುಂಬ ಅರ್ನಿಂಗ್ಸ್ ಮಾಡಬೇಕು, ದುಡ್ಡು ತೊಗೋಬೇಕು ಅನ್ನುವಂಥ ಆಸೆ ಅಂತೂ ನನಗಿಲ್ಲ. ಬಟ್ ನಾನು ಸ್ಟಾರ್ಟ್ ಮಾಡಿರುವಂಥ ಒಂದು ಕಾರಣನೇ ಬೇರೆ. ಏನಪ್ಪ ಅಂತಂದರೆ, ನನಗೆ ಟೇಲ್ರಿಂಗ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ನಾನು ಟೇಲ್ರಿಂಗ್ ಕಲಿಬೇಕಾದ್ರೂ ಕೂಡ ತುಂಬ ಕಷ್ಟಪಟ್ಟೆ ಕಲ್ತಿರೋದು ನಮ್ಮ ಹಳ್ಳಿಯಲ್ಲಿ. ತುಂಬ ಕೂಡ ಯಾವುದೇ ಕ್ಲಾಸಿಗೆ ಹೋಗದೇನೆ ನಾನು ತುಂಬ ಚೆನ್ನಾಗಿ ಟೇಲ್ರಿಂಗನ್ನು ಮಾಡ್ತೀನಿ. ಈಗೂ ಕೂಡ ನನಗೆ ಅದಕ್ಕೆ ಹೆಮ್ಮೆ ಇದೆ. ಯಾಕಂದರೆ ಎಲ್ಲ ರೀತಿದು ಡಿಸೈನ್ಸ್ ಬ್ಲೌಸ್ ಆಗಲಿ ಅಥವಾ ಶಾಲೆ ಡ್ರೆಸ್ ಆಗಲಿ, ಯಾವುದೇ ರೀತಿಯಂಥ ಯಾವುದೇ ಡಿಸೈನ್ ಆಗಲಿ, ಯಾವುದೇ ಇದು ಆಗಲಿ, ಪ್ರತಿಯೊಂದನ್ನು ಕೂಡ ನಾನು ನೋಡಿದ ತಕ್ಷಣ ಅದನ್ನು ಸ್ಟಿಚಿಂಗ್ ಮಾಡುವಂಥ ಒಂದು ದೇವ್ರು ನನಗೆ ಕೊಟ್ಟಿರುವಂಥ ಒಂದು ಟ್ಯಾಲೆಂಟು, ಒಂದು ವರದಾನ ಅಂತ ನಾನು ಹೇಳ್ತೇನೆ ನಿಮಗೆ. ನನಗೆ ತುಂಬ ಖುಷಿ ಇದೆ ಇದ್ರ ಬಗ್ಗೆ. ತುಂಬಾ ಖುಷಿ ಅನಿಸುತ್ತೆ ನನಗೆ ಇದನ್ನು ನಾನು ಈ ಕೆಲಸ ಮಾಡೋದಕ್ಕೆ. ನಂಗೆ ಯಾವಾಗಲೂ ನಾನು ಚಿಕ್ಕವಳಿದ್ದಾಗಿನಿಂದ ಕೂಡ ನನಗೆ ಇದು ಈ ಕೆಲಸ ಮಾಡೋದ್ರಲ್ಲಿ ತುಂಬ ಖುಷಿ ಇದೆ. ನನಗೆ ಟೇಲ್ರಿಂಗಲ್ಲಿ ತುಂಬ ಅಂದರೆ ತುಂಬ ಇಂಟ್ರೆಸ್ಟ್ ಇದೆ. ನಾನು ತುಂಬ ಜಾಸ್ತಿ ಶ ಓದಿಲ್ಲ. ನಾನು ಕಲ್ತಿರೋದು ತುಂಬ ಎಸ್ ಎಸ್ ಎಲ್ ಸಿ ಮಾತ್ರ ಓದಿರೋದು. ಎಸ್ ಎಸ್ ಎಲ್ ಸಿ ಮುಗಿದ ಮೇಲೆ ಮುಂದೆ ಕಾಲೇಜಿಗೆ ಹೋಗೋಕ್ಕೆ ಆಗಲಿಲ್ಲ ನನಗೆ. ಆ ಟೈಮಲ್ಲಿ ನನಗೆ ಕಾಲೇಜ್ ಹೋಗದೇ ಇದ್ದಾಗ ಏನಾದರೂ ಒಂದು ಮಾಡಬೇಕು ಅನ್ನೋ ಒಂದು ಆಸೆ ಇದ್ದಾಗ ನಮ್ಮೂರಲ್ಲಿ ನಾನು ಅದು ನಮ್ಮ ಓಣಿಯಲ್ಲಿ ಪ ಅಕ್ಕಪಕ್ಕದಲ್ಲಿ ಕೆಲವೊಂದು ಜನ ಟೇಲ್ರಿಂಗ್ ಮಾಡ್ತಾಯಿದ್ದರು. ಅವರು ಟೇಲ್ರಿಂಗ್ ಮಾಡೋದನ್ನು ನೋಡಿ ನಾನು ಕಾಲೇಜ್ಗಂತೂ ಹೋಗಲಿಲ್ಲ, ಮನೆಯಲ್ಲೇ ಇದ್ದೀನಿ. ನಾನು ಈ ಇದರಲ್ಲಿ ಕೂಡ ಆದರೂ ಏನಾದರೂ ಮಾಡಬೇಕಂತ ಆವಾಗ ಟೇಲ್ರಿಂಗನ್ನು ಅಲ್ಪ ಸ್ವಲ್ಪ ಅವ್ರು ಹೊಲಿಯೋದನ್ನು ನೋಡಿ ನಾನು ಕಲ್ಕು ಕಲಿತಿದ್ದು. ಟೇಲ್ರಿಂಗ್ ಕ್ಲಾಸಿಗಂತೂ ಹೋಗಲೇ ಇಲ್ಲ ನಾನು. ಸ್ವಲ್ಪ ಸ್ವಲ್ಪಾಗಿ ಕಲಿತಿದ್ದೆ, ಕಲಿತೆ ನಾನು. ಅದು ಕಲಿತ ಮೇಲೆ ಒಂದು ವರ್ಷ ಎರಡು ವರ್ಷ ಅನ್ನುವಷ್ಟೊತ್ತಿಗೆ ನನ್ನ ಹದಿನೆಂಟು ವಯಸ್ಸಿಗೆ ನನ್ನ ಮದುವೆ ಆಯಿತು. ಮದುವೆ ಆದಮೇಲೆ ನಾನು ಇಲ್ಲಲ್ಲೇ ನಮ್ಮ ಮೇಲ್ಮಠ ಒಂದು ಗ್ರಾಮಕ್ಕೆ ನನ್ನ ಕೊಟ್ಟಿರೋದು. ನಾನು ಇಲ್ಲೇ ಇರೋದು ಇವಾಗ.
ಇಲ್ಲೇ ಮದುವೆ ಆದಮೇಲೆ ಇಲ್ಲಿ ಕೂಡ ನನ್ನ ಫ್ಯಾಮ್ಲಿಯಲ್ಲಿ ಯಾವುದೇ ಒಂದು ಇದು ಇಲ್ಲ, ಎಲ್ಲ ಚೆನ್ನಾಗೇ ಇದೆ. ನಮಗೆ ದುಡ್ಡಿಂದ ಆಗಲಿ ಅಥವಾ ಹೊಲದ ಮನೆ ಯಾವುದೇ ಒಂದು ಪ್ರಾಬ್ಲಮ್ ಇಲ್ಲ, ಎಲ್ಲ ಚೆನ್ನಾಗೇ ಇದೆ. ದುಡ್ಡು ಇದೆ, ಹೊಲನೂ ಇದೆ, ಮನೆಯೂ ಇದೆ, ಸ ಎರಡು ಮಕ್ಕಳು ಇದೆ, ಅತ್ತೆ ಮಾವ ಮೈದುನ ಎಲ್ಲ ಇರುವಂಥ ಒಂದು ಸುಂದರವಾದ ಒಂದು ಕುಟುಂಬನೇ ಅಂತ ನಂದು ಅಂತ ಹೇಳ್ಬೋದು. ಅದಕ್ಕೆ ತುಂಬ ಖುಷಿ ಇದೆ ನನಗೆ. ಇದರಲ್ಲಿ ಯೂಟ್ಯೂಬಲ್ಲಿ ದುಡ್ಡೇ ಮಾಡಬೇಕು, ಅದು ಮಾಡ್ಬೇಕು ಅನ್ನುವಂಥ ಆಸೆ ಅಂತೂ ನನಗಿಲ್ಲ. ಬಟ್ ನನಗಿರುವಂಥ ಆಸೆ ಏನು, ನಾನು ಎಜುಕೇಷನ್ ಅಂತೂ ಜಾಸ್ತಿ ಮಾಡಿಲ್ಲ, ಬಟ್ ಟೇಲ್ರಿಂಗನ್ನು ಕಲ್ತಿರೋದೇನಲ್ಲ, ಆ ಟೇಲ್ರಿಂಗನ್ನು ಇನ್ನೊಬ್ಬರಿಗೆ ಶೇ ಕಲಿಸ್ಬೇಕು, ಶೇರ್ ಮಾಡಬೇಕು ಅನ್ನೋದೇ ಒಂದು ನನ್ನ ಒಂದು ದೊಡ್ಡ ಆಸೆ ಅಂತ ನಾನು ಹೇಳ್ಬೋದು ನಿಮಗೆ. ಅದೇ ಒಂದು ಒಂದು ಕಾರಣಕ್ಕಾಗಿ ನಾನು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿರೋದು. ಯೂಟ್ಯೂಬಲ್ಲಿ ಫಸ್ಟ್ ಆಫ್ ಆಲ್ ನನಗೆ ಯೂಟ್ಯೂಬನ್ನು ಹೇಗೆ ಮಾಡಬೇಕು, ಯಾವ ಥರ ಮಾಡಬೇಕು, ಏನು ಇದ್ರ ಬಗ್ಗೆ ಸ್ವಲ್ಪನೂ ನಾಲೆಜ್ ಇರಲಿಲ್ಲ. ಹಾಗೆ ಸುಮ್ಮನೆ ಯೂಟ್ಯೂಬಲ್ಲಿ ಏನೋ ವೀಡಿಯೋ ಬರ್ತಾಯಿತ್ತು, ನೋಡ್ತಾಯಿದ್ವಿ, ಇದು ಮಾಡ್ತಾಯಿದ್ವಿ. ಆದರೆ ಯೂಟ್ಯೂಬನ್ನು ನಾವು ಕೂಡ ವಿಡಿಯೋ ಇದರಲ್ಲಿ ಅಪ್ಲೋಡ್ ಮಾಡ್ಬೋದು, ನಾವು ವಿಡಿಯೋ ಹಾಕ್ಬೋದು ಅಂತ ಗೊತ್ತಾಗಿದ್ದೆ ನನಗೆ ಬೆಣ್ಣೆ ಕೃಷ್ಣ ಅಮ್ಮನ ವಿಡಿಯೋ ನೋಡಿದಾಗ, ನಂದಿನಿ ಅಮ್ಮನ ವಿಡಿಯೋ ನೋಡಿದಾಗ, ಅವರು ಅವರ ವಿಡಿಯೋ ನೋಡಿದಾಗ ಯಾವ ಥರ ಹಳ್ಳಿಯಲ್ಲಿಯೂ ಕೂಡ ಜನ ಯೂಟ್ಯೂಬನ್ನು ಮಾಡ್ಬೋದು, ಯಾವ ಥರ ಯೂಟ್ಯೂಬ್ ಮಾಡ್ಬೋದು, ಯಾವ ಥರ ಕ್ರಿಯೇಟ್ ಮಾಡ್ಬೋದು, ಯಾವ ಥರ ಅಪ್ಲೋಡ್ ಮಾಡ್ಬೋದು ಅನ್ನೋ ಪ್ರತಿಯೊಂದನ್ನು ಅವ್ರು ಅವ್ರ ವಿಡಿಯೋದಲ್ಲಿ ಎಲ್ಲವನ್ನು ತೋರಿಸಿದ್ದಾರೆ. ಅವ್ರ ವಿಡಿಯೋವನ್ನು ನೋಡಿಬಿಟ್ಟು ನಾನು ಹಾಗೆ ಸುಮ್ಮನೆ ಏನೋ ಮಾಡ್ತಾ ಮಾಡ್ತಾ YouTube email I D create ಮಾಡಿ, ಯೂಟ್ಯೂಬನ್ನು ಓಪನ್ ಮಾಡಿ, ಸಣ್ಣದಾಗಿ ಏನಾದರೂ ಒಂದು ವಿಡಿಯೋ ಹಾಕಬೇಕಲ್ಲ, ನಾನು ನೋಡಬೇಕಲ್ಲ ಅಂತ ವಿಡಿಯೋ ಮಾಡ್ತಾ ಮಾಡ್ತಾ ವಿಡಿಯೋವನ್ನು ಹಾಕಿದ್ದೇನೆ ಇದಕ್ಕೆ. ಆಮೇಲೆ ಮಾಡ್ತಾ ಮಾಡ್ತಾ ನಿನ್ನ ನೀವು ಅನ್ಬೋದು, ಕಿರು ಪರಿಚಯವನ್ನು ಈ ಎರಡು ಮೂರು ತಿಂಗಳಾದ ಮೇಲೆ ಯಾಕೆ ಹೇಳ್ತಾ ಇದ್ದೀರಾ ಅಂತ ಅನ್ಕೋಬೋದು. ಬಟ್ ನಾನು ಇಷ್ಟು ದಿನ ಕಿರು ಪರಿಚಯದ ವಿಡಿಯೋನ ಹಾಕಿರಲಿಲ್ಲ. ನನಗೆ ಇದರಲ್ಲಿ ಯಾವ ಥರ ವಿಡಿಯೋ ಬಿಡಬೇಕು, ಏನು ಮಾಡಬೇಕು, ಕಿರು ಪರಿಚಯ ವಿಡಿಯೋ ಬಿಡಬೇಕು, ಈ ಥರ ಯಾವುದೇ ಒಂದು ನನಗೆ ಗೊತ್ತೇ ಇರಲಿಲ್ಲ. ನನಗೆ ಇದು ಬೇರೆಯವರು ವಿಡಿಯೋ ನೋಡಿದಾಗ, ಇದು ಮಾಡಿದಾಗ ನನಗೆ ಇವಾಗ ಗೊತ್ತಾಗ್ತಾಯಿದೆ ಯಾವ ಥರ ಇದು ಮಾಡ್ಬೇಕು, ಯೂಟ್ಯೂಬ್ ಅಂದರೆ ಏನು ಅಂತ ಅನ್ನೋದು ನನಗೆ ಇವಾಗ ಅರ್ಥ ಆಗಿದೆ. ಅದಕ್ಕೆ ನಾನು ಯೂಟ್ಯೂಬ್ ಮಾಡ್ತಾ ಇದ್ದೇನೆ ಅನ್ಬೇಕು. ನನ್ನ ಒಂದು ಕಿರು ಪರಿಚಯ ನಿಮಗೆ ಹೇಳಬೇಕು ಅಂತ ನಾನು ಇವತ್ತು ನಿಮಗೆ ಹೇಳ್ತಾ ಇರೋದು. ಇದನ್ನು ತುಂಬ ಖುಷಿಯಾಗಿದೆ. ನಾನು ಟೇಲ್ರಿಂಗನ್ನು ಕೂಡ ನಾನು ತುಂಬ ಖುಷಿಪಟ್ಟು ಇಷ್ಟದಿಂದ ಮಾಡ್ತೇನೆ. ನಮ್ಮ ಮನೆಯಲ್ಲಿ ಯಾವಾಗ ಟೇಲ್ರಿಂಗನ್ನು ಮ ನಮ್ಮದು ಹೊಲದ ಕೆಲಸ, ಮನೆ ಮನೆ ಕೆಲಸ, ಮಕ್ಕಳು ಇದ್ದಾರೆ, ಮಕ್ಕಳದ್ದು ಎಲ್ಲ ಕೆಲಸದ ಮಧ್ಯೆ ಈ ಟೇಲ್ರಿಂಗ್ ಕೆಲಸ ಮಾಡೋದು ನಮ್ಮ ಮನೇಲಿ ಯಾರಿಗೂ ಅಷ್ಟೊಂದು ಇಷ್ಟ ಇಲ್ಲ. ಯಾಕಂದರೆ ಇದ್ದತ್ತು ಕೆಲಸನ ಜಾಸ್ತಿ ಆಗುತ್ತೆ. ನಮ್ಮ ಫ್ಯಾಮ್ಲಿಯಲ್ಲಿ ಎಲ್ಲರೂ ಇರೋದ್ರಿಂದ, ಐದಾರು ಆರು ಏಳು ಜನ ಇರೋದ್ರಿಂದ ತುಂಬ ಕೆಲಸ ಆಗುತ್ತೆ, ಯಾಕೆ ಅಂತ ಅಂತಾರೆ. ಅದು ಬಟ್ ನಾನು ನಾವು ಏನಾದರೂ ಒಂದು ಕೆಲಸ ಮಾಡಬೇಕನ್ನೋ ಒಂದು ನನ್ನ ಆಸೆ ಯಾವಾಗಲೂ ಇತ್ತದು. ಆ ಆಸೆ ನನಗೆ ಈ ಯೂಟ್ಯೂಬ್ ಮುಖಾಂತರ ಈಡೇರ್ತಾ ಇದೆ ಅಂತ ತುಂಬ ಖುಷಿ ಪಡ್ತೇನೆ ನಾನು. ಯಾಕಂದರೆ ಮುಂಚೆ ಎಲ್ಲ ನನಗೆ ಯೂಟ್ಯೂಬ್ ನಾನು ಟೇಲ್ರಿಂಗನ್ನು ಮಾಡಿ ಆಸೆ ಪಡ್ತಿದ್ದೆ, ಆಸೆನ ಈಡೇರಿಸ್ಕೊಂಡೆ ನಿಜ. ನಾನು ಕಲಿತಿರುವಂಥ ಟೇಲ್ರಿಂಗನ್ನು ಬಟ್ ಬೇರೆಯವರಿಗೆ ಶೇರ್ ಮಾಡ್ಬೇಕು ಅನ್ನೋದು ಒಂದು ನನ್ನದು ಒಂದು ಆಸೆ ಆಗಿತ್ತು. ಬೇರೆ ಬೇರೆಯವರಿಗೆ ನಾನು ಏನು ಕಲ್ತಿದ್ದೀನಿ, ಯಾವ ಥರ ಕಲ್ತಿದ್ದೀನಿ, ಆ ಥರ ಅವ್ರಿಗೆ ಹೇಳಿಕೊಡ್ಬೇಕು ಅನ್ನೋದೇ ನನ್ನ ಒಂದು ಆಸೆ ಆಗಿತ್ತು ಅಂತ ಹೇಳ್ಬೋದು. ಅದಕ್ಕಾಗಿ ನಾನು ಇದನ್ನು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿರುವಂಥದ್ದು. ಬೇರೆಯವರು ಬೇರೆಯವರು ಮೂರನೇದವ್ರು ಇನ್ನೂ ಏನೋ ತಿಳ್ಕೊತಾರೆ, ಯಾರೋ ಏನೋ ನಗ್ತಾರೆ ಅಂತ ನಾನೆಲ್ಲ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಗೋರು ಹೇಗಾದರೂ ನಗ್ತಾ ಇರ್ತಾರೆ ನೋಡಿ, ಚೆನ್ನಾಗಿ ಮಾಡಿದ್ರು ನಗ್ತಾರೆ, ಚೆನ್ನಾಗಿ ಮಾಡದೇ ಇದ್ದರೂ ನಗ್ತಾರೆ. ಅದು ನಮ್ಮ ಇಷ್ಟ, ನಮ್ಮ ಖುಷಿ ಅಂತ ನಾನು ತಿಳ್ಕೊಂಡಿದ್ದೀನಿ. ನನಗೆ ಈ ಯೂಟ್ಯೂಬ್ ಮಾಡೋದ್ರಲ್ಲಿ ತುಂಬಾ ಖುಷಿ ಇದೆ. ಯೂಟ್ಯೂಬ್ ಅಂದರೆ ಒಂದು ನನ್ನ ಫ್ಯಾಮ್ಲಿ ಅಂತಲೇ ನಾನು ತಿಳ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬಾ ಖುಷಿ ಇದೆ, ತುಂಬ ಹೆಮ್ಮೆ ಇದೆ. ನಾನು ಕಲಿತಿರುವಂಥ ಒಂದು ಅಡುಗೆ ಆಗಿರಲಿ, ಹೆಲ್ತ್ ಟಿಪ್ಸ್ ಆಗಲಿ, ನಾನು ತಿಳ್ಕೊಂಡಿರುವಂಥ ಒಂದು ನಾನು ಕಲಿತಿರುವಂಥ ಟೈಲರಿಂಗ್ ಡಿಸೈನ್ ಆಗಲಿ, ನಾನು ಏನು ಕಲಿತಿದ್ದೇನೆ ಅದನ್ನು ಕೂಡ ನಾನು ಇನ್ನೊಬ್ಬರಿಗೆ ಶೇರ್ ಮಾಡಬೇಕು ಅನ್ನೋದೇ ನನ್ನ ಒಂದು ದೊಡ್ಡ ಆಸೆ ಅಂತಲೇ ಹೇಳ್ಬೋದು. ಅದಕ್ಕಾಗಿಯೇ ನಾನು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿರೋದು. ಬೇರೆ ಯಾರು ಏನೋ ತಿಳ್ಕೊತಾರಂತ ನಾನು ಬೇಜಾರು ಪಟ್ಕೊಳ್ಳೋದಿಲ್ಲ. ಯಾರು ಬೇಜಾರು ಪಟ್ಕೊಂಡ್ರೆ ಜೀವನದಲ್ಲಿ ಮುಂದೆ ಬರೋಕ್ಕೂ ಸಾಧ್ಯ ಇಲ್ಲ. ನಾನು ಮುಂದೆ ಬರಬೇಕಂದ್ರೆ ಯೂಟ್ಯೂಬ್ನ ಅರ್ನಿ ಅರ್ನಿಂಗ್ಸ್ ಮಾಡಿ ಮುಂದೆ ಬರಬೇಕು ಅನ್ನೋ ಆಸೆ ಅಂತ ನನಗಿಲ್ಲ. ನನ್ನಿಂದಾಗಿ ನಾಲ್ಕು ಜನಕ್ಕೆ ಹೆಲ್ಪ್ ಆಗಬೇಕು, ನಾಲ್ಕು ಜನಕ್ಕೆ ನಾನು ನನಗೆ ಕಲಿತಿರುವಂಥ ಒಂದು ಟೈಲ್ರಿಂಗನ್ನು ವಿದ್ಯೆಯನ್ನು ಕಲಿಸ್ಬೇಕು ಅನ್ನೋದೇ ನನ್ನ ಒಂದು ದೊಡ್ಡ ಆಸೆ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ ನೋಡಿ. ನನಗೆ ಅದಕ್ಕೆ ಹೀಗಾಗಿ ಈ ಥರ ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿರುವಂಥ, ಅದು ಬಿಟ್ಟರೆ ಬೇರೆ ಯಾವುದೇ ರೀಸನ್ನು ಕೂಡ ನನಗೆ ಇಲ್ಲ. ಯೂಟ್ಯೂಬ್ ಮಾಡೋದು ಅಂತ ರೀಸನ್ನೇ ನನಗಿಲ್ಲ. ಯೂಟ್ಯೂಬ್ ಮಾಡಲಿಕ್ಕೆ ಕಾರಣನೇ ಅದು. ಆ ರೀಸನ್ಗೋಸ್ಕರನೇ ಮಾಡಿದ್ದು. ಟೈಲ್ರಿಂಗ್ ಕೆಲಸ ಮಾಡ್ತಿರೋದು ಕೂಡ ನನ್ನ ಖುಷಿಗೋಸ್ಕರ. ಇದನ್ನು ಟೈಲ್ರಿಂಗ್ ಮಾಡಿ ನಾವು ಜೀವನ ನಡೆಸಬೇಕು, ಮನೆ ನಡೆಸಬೇಕು ಅನ್ನೋ ಉದ್ದೇಶ ಅಂತೂ ಇಲ್ಲ. ಒಂದು ಸಣ್ಣ ಖುಷಿ, ಒಂದು ಆಸೆ, ನಾನು ಏನಾದರೂ ಮಾಡಬೇಕು ಅನ್ನೋ ಒಂದು ಆಸೆ ಇತ್ತಲ್ಲ, ಆ ಆಸೆಯಿಂದಾಗಿ ನಾನು ಈ ಟೈಲ್ರಿಂಗ್ ಕಾಯಿ ಕೆಲಸವನ್ನು ಆಯ್ಕೆ ಮಾಡಿಕೊಂಡಿರುವಂಥದ್ದು. ಟೈಲ್ರಿಂಗ್ ಕೆಲಸದ ಜೊತೆ ಇವಾಗ ನನಗೆ ಯೂಟ್ಯೂಬ್ ಅನ್ನೋ ಒಂದು ಇದು ಗೊತ್ತಾದ ಮೇಲೆ ನಾನು ಕೂಡ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಬೇಕು, ವಿಡಿಯೋ ಬಿಡಬೇಕು ಅನ್ನೋ ಒಂದು ಆಸೆಯಿಂದ ನಾನು ಈ ಥರ ಒಂದು ಕನಸು, ನನ್ನ ಒಂದೊಂದು ಡ್ರೀಮ್ ಅಂತಲೇ ಹೇಳ್ಬೋದು. ಈ ಕನಸನ್ನು ಈಡೇರಿಸ್ಕೊಳ್ಳೋಕ್ಕೋಸ್ಕರ ನಾನು ಯೂಟ್ಯೂಬಲ್ಲಿ ವಿಡಿಯೋನ ಬಿಡ್ತಾ ಇರೋದು. ಅದು ಬಿಟ್ಟರೆ ಬೇರೆ ಯಾವುದೇ ರೀಸನ್ ಇಲ್ಲ. ಯಾರೂ ಕೂಡ ತಪ್ಪಾಗಿ ತಿಳ್ಕೊಬೇಡಿ. ತಿಳ್ಕೋರು ಏನು ಬೇಕಾದರೂ ತಿಳ್ಕೊತಾರೆ ಬಿಡಿ. ಅದು ಬೇರೆ ನಗುವವ್ರನ್ನ ನಾನು ನೋಡ್ತಾ ಇದ್ದರೆ ಜೀವನ ನಡೆಯೋದಿಲ್ಲ. ನಾವು ನಾವು ಹೇಗಿದ್ದೇವೆ ಅನ್ನೋದು ನಮಗೆ ಮೊದಲು ಗೊತ್ತಿರಬೇಕು, ಆಮೇಲೆ ಬೇರೆಯವ್ರ ಬಗ್ಗೆ ವಿಚಾರ ಮಾಡಬೇಕು. ನಾ ಯಾರ ಬಗ್ಗೆ ಏನೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ತುಂಬ ಖುಷಿಯಿಂದ ನಾನು ಈ ಕೆಲಸನ ಮಾಡ್ತೀನಿ. ಅದಕ್ಕಾಗಿ ನಾನು ಇದನ್ನ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋದು ಅಂತ ಹೇಳ್ತೇನೆ ನಿಮಗೆ. ನೋಡಿ, ಅದು ಹೋಗಲಿ ಬಿಡಿ, ನಮ್ಮ ಎಲ್ಲರ ಜೀವನದಲ್ಲಿ ಎಲ್ಲರಿಗೂ ಒಂದೊಂದು ಥರ ಪರಿಸ್ಥಿತಿ, ಒಂದೊಂದು ವಿಷಯಗಳು ಎಲ್ಲರ ಜೀವನದಲ್ಲಿ ಅನುಭವ ಆಗ ಆಗಿರ್ತವೆ. ನನಗೂ ಕೂಡ ಕೆಲವೊಂದು ಅನುಭವಗಳಾಗ್ಯವು. ಅದರಲ್ಲಿ ನಾನು ಮುಂದಿನ ವಿಡಿಯೋದಲ್ಲಿ ಅದೆಲ್ಲ ನನ್ನ ಅನುಭವದ ಬಗ್ಗೆ, ನಿಮಗೆ ಟೈಲ್ರಿಂಗಲ್ಲಿ ಯಾವ ಥರ ನಾನು ಕಷ್ಟನ ಅನುಭವಿಸಿದೆ, ಯಾವ ಥರ ಟೈಲ್ರಿಂಗನ್ನು ಕಲಿತೆ, ಯಾವ ಥರ ಈ ಟೈಲ್ರಿಂಗನ್ನು ನಾನು ಮುಂದುವರಿಸ್ತಾ ಹೋಗ್ತಾ ಇದ್ದೀನಿ ಅನ್ನೋದನ್ನು ನಿಮಗೆ ಖಂಡಿತವಾಗ್ಲೂ ಶೇರ್ ಮಾಡ್ಕೋತೀನಿ ನಿಮ್ಮ ಹತ್ರ. ನೋಡಿ, ನಾನು ಇವತ್ತು ನಿಮಗೆ ಒಂದು ಬ್ಲೌಸನ್ನ ಬೀಡ್ಸ್ ಅಂದರೆ ಬ್ಲೌಸ್ ಇದಕ್ಕೆ ಯಾವ ಥರ ಔಟ್ಲೈನ್ ತೋಳಿಗೆ ಬೀಡ್ಸ್ ಹಾಕೋದನ್ನು ಇವಾಗ ನೋಡ್ತೀನಿ, ತೋರಿಸ್ಕೊಡ್ತೀನಿ ನೋಡಿ. ಯಾವ ಥರ ನಾನು ನಿಮಗೆ ತೋರಿಸ್ಕೊಡ್ತೀನಿ ಅಂತಂದರೆ ತುಂಬ ಸಿಂಪಲ್ಲಾಗಿ ಸುಂದರವಾಗಿ ಒಂದು ಹಾಕ್ಬೋದು. ಈ ಬೀಡ್ಸನ್ನು ಯಾವ ಥರ ಹಾಕೋದು ಅಂತ ನಿಮಗೆ ತೋರಿಸ್ತೀನಿ ನೋಡಿ. ಚಿಕ್ಕ ಚಿಕ್ಕದಾಗಿ ಇದು ಬೀಡ್ಸ್ ಇದೆ ಅಲ್ಲ, ಶುಗರ್ ಬೀಡ್ಸ್, ಇದಕ್ಕೆ ಶುಗರ್ ಬೀಡ್ಸ್ ಅಂತಾರೆ. ಈ ಬೀಡ್ಸನ್ನು ಫಸ್ಟಿಗೆ ನಾವು ಇದರೊಳಗೆ ಫಸ್ಟ್ ಒಂದು ಸೂಜಿಯೊಳಗೆ ಎರಡು ಬೀಡ್ಸನ್ನು ಹಾಕ್ಕೋಬೇಕು. ಹಾಕ್ಕೊಂಡಾದಮೇಲೆ ಈ ಥರ ಒಂದು ಡ್ರಾಪ್ ಶೇಪ್, ಹೋಲ್ ಶೇಪಲ್ಲಿ ಒಂದು ಈ ಥರ ಬೀಡ್ಸ್ಗಳು ಸಿಗ್ತವೆ. ಇದನ್ನು ತೊಗೋಬೇಕು, ಇದರಲ್ಲೇ ಹಾಕಬೇಕು. ಅಂದರೆ ನಮಗೆ ಯಾವ ಥರ ಬ್ಲೌಸ್ ಮ್ಯಾಚ್ ಇರುತ್ತೆ, ಯಾವ ಕಲರ್ ಇರುತ್ತೆ ಅದರ ಮೇಲೆ ಡಿಪೆಂಡ್ ನಾವು ಇದನ್ನ ಹಾಕ್ಕೊಳ್ಳುವಂಥದ್ದು. ಇದು ಈ ಥರ ಇದ್ರಿಂದ ನಾ ಈ ಥರ ಈ ಕಲರನ್ನು ಇದಕ್ಕೆ ಹಾಕ್ತಾ ಇರೋದು.
ನೋಡಿ, ನಾನು ಆಲ್ರೆಡಿ ಇವಕ್ಕೆ ಹಾಕಿದ್ದೀನಿ, ನೋಡಿ ತೋರಿಸ್ತೇನೆ. ಫಸ್ಟ್ ನಾಲ್ಕು ಎಳೆ ದಾರವನ್ನು ತೊಗೋಬೇಕು. ತೊಗೊಂಡಾದಮೇಲೆ ನೋಡಿ, ಫಸ್ಟಿಗೆ ಎರಡು ಶುಗರ್ ಬಿಡ್ಸನ್ನು ಹಾಕಬೇಕು. ಶುಗರ್ ಬಿಡ್ಸನ್ನು ಹಾಕಿದ ಮೇಲೆ ಈ ಥರ ಡ್ರಾಪ್ ಶೇಪ್ ಇದನ್ನು ಹಾಕಬೇಕು. ಹಾಕಿದಾದಮೇಲೆ ಇದಕ್ಕಿಂತ ಒಂದು ಸ್ವಲ್ಪ ದೊಡ್ಡ ಬೀಡ್ಸನ್ನು ಹಾಕಬೇಕು. ಸಣ್ಣ ಬೀಡ್ಸನ್ನು ಹಾಕಿದರೆ ಅದು ಕಾಣೋದಿಲ್ಲ, ಅದು ಹೊಂದ್ಕೊಳ್ಳೋದಿಲ್ಲ. ನೋಡಿ, ಇಲ್ಲಿ ಕೆಳ ಮುಂದ್ಗಡೆ ಸಣ್ಣ ಬೀಡ್ಸನ್ನು, ಈ ಕಡೆ ದೊಡ್ಡ ಬೀಡ್ಸನ್ನು, ಇದ್ರ ಮಧ್ಯೆ ಮುಂದ್ಗಡೆ ನೋಡಿ ಮತ್ತೊಂದು ಸಣ್ಣ ಬೀಡ್ಸನ್ನು ಹಾಕುವಂಥದ್ದು. ನೋಡಿ, ಈ ಥರ ಹಾಕಿದಾದ ಮೇಲೆ ವಾಪಸ್ ರಿಟರ್ನ್ ಈ ಥರ ಇದೇ ನಾವು ಹಾಕಿರ್ತೀವಲ್ಲ ಮುತ್ತು, ಅದರ ಅಪೋಸಿಟ್ ರಿಟರ್ನ್ ಈ ಥರ ವಾಪಸ್ ಇದೇ ಹೋಲಿಂದನ ವಾಪಸ್ ಇದನ್ನು ಈ ಥರ ತೆಗ್ಕೋಬೇಕು ನೋಡಿ. ಹ್ಞೂ ಈ ಥರ ಈ ಥರ ಆದಮೇಲೆ ವಾಪಸ್ ರಿಟರ್ನ್ ನೋಡಿ ಈ ಥರ ಹಾಕಿ ಇದರಲ್ಲೇ ಇದರಲ್ಲೇ ಒಂದು ಗಂಟು ಗಂಟು ಹಾಕ್ಕೊಂಡ್ಬಿಡ್ಬೇಕು. ಗಂಟು ಹಾಕಿದಾಗ ಮತ್ತೆ ವಾಪಸ್ ರನ್ ಒಂದು ಅರ್ಧ ಸೆಂಟಿಮೀಟರ್ ಅಥವಾ ಒಂದು ಎರಡು ಮೂರು ಸೆಂಟಿಮೀಟರ್ ಅಷ್ಟೇ ಬಿಟ್ಟು ಗ್ಯಾಪ್ ಬಿಟ್ಬಿಟ್ಟು ಮತ್ತೆ ಸೂಜಿನ ಈ ಥರ ತೊಗೋಬೇಕು. ತೊಗೊಂಡು ಮತ್ತು ಈ ಥರ ಎಲ್ಲ ಬೀಡ್ಸನ್ನು ಹಾಕ್ಕೋಬೇಕು. ನೋಡಿ, ಯಾರೆಲ್ಲ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ, ಇದು ನೋಡಿದ್ದೀರಾ ಹಿಂದೆ, ಇವಾಗ ಮುಂದೆ ನೋಡ್ತಾ ಇದ್ದೀರಾ ನಮ್ಮ ಚಾನಲ್ ನೋಡಿ, ನಾವು ಹಾಕಿರುವಂಥ ವಿಡಿಯೋ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿ, ನಾವು ಹಾಕುವಂಥ ಒಳ್ಳೆ ವಿಡಿಯೋಗಳನ್ನ ನೋಡಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ನೋಡಿ, ನನ್ನ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ಳೋದು ನಾನು. ಇಷ್ಟೇ ಆದ ಬಿಟ್ಟರೆ ನಾನು ಯೂಟ್ಯೂಬಲ್ಲಿ ಅರ್ನಿಂಗ್ಸ್ ಮಾಡಬೇಕು, ದುಡ್ಡು ಮಾಡಬೇಕು ಅನ್ನೋದು ಇನ್ನೊಂದು ಯಾವುದೇ ಇಲ್ಲ. ನೋಡಿ, ನಾನು ಕಲಿತಿರುವಂಥ ಒಂದು ವಿದ್ಯೆಯನ್ನು ಸಿಂಪಲ್ಲಾಗಿ ನಾನು ಹಳ್ಳಿಯಲ್ಲಿ ಇದ್ದರೂ ಕೂಡ ಯಾವ ಥರ ಕಲಿತಿದ್ದೀನಿ, ಅದನ್ನು ಯಾವ ಥರ ಇದು ಮಾಡಬಹುದು, ಯಾವ ಥರ ನಾವು ಹೊಲಿಬೋದು ಅಂತ ಕೆಲವರಿಗೆ ಹಳ್ಳಿಯಲ್ಲಿದ್ದವ್ರಿಗೆ ಏನೂ ಗೊತ್ತಾಗೋದಿಲ್ಲ. ಯಾವ ಥರ ಮಾಡಬೇಕು, ಏನು ಆ ಥರ ಏನು ಗೊತ್ತಿರೋಲ್ಲ. ಕೆಲವೊಂದನ್ನು ಟಿಪ್ಸ್ಗಳನ್ನು ನನಗೆ ಗೊತ್ತಿರುವಂಥ ಒಂದು ಕೆಲವೊಂದು ಮಾಹಿತಿಗಳನ್ನು ನಿಮ್ಮಲ್ಲಿ ಶೇರ್ ಮಾಡ್ಕೋಬೇಕು ಅನ್ನೋದೇ ನನ್ನ ಒಂದು ಆಸೆ. ಅದಕ್ಕಾಗಿ ನಾನು ಈ ವಿಡಿಯೋನ ಮಾಡಿರೋದು. ನೋಡಿ, ನಾನು ಮಾಡಿರುವಂಥ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಅನಿಸಿದರೆ, ನಮ್ಮ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. Thank you, ಎಲ್ಲರಿಗೂ ಧನ್ಯವಾದಗಳು ನನ್ನ ವಿಡಿಯೋ ನೋಡಿದ್ದಕ್ಕೆ. ನೋಡಿ, ನಾನೀಗ ಆಲ್ರೆಡಿ ಇದಕ್ಕೆ ಬೀಡ್ಸನ್ನು ಹಾಕಿದ್ದೇನೆ. ನೋಡಿ, ಈ ಸ್ಲೀವ್ಗೆ ಈ ಥರ ಬಂದಿದೆ. ನೋಡಿ, ಈ ಥರ ಬಂದಿರುವಂಥದ್ದು. ನೋಡಿ ನೋಡಿ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಎಲ್ಲರೂ ಕೇಳ್ತಾ, ಎಲ್ಲರನ್ನು ಕೇಳ್ಕೊಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.